ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದರೆ ಒಂದು ಹೊಸದಾಗಿ ಒಂದು ಚಿಕನ್ ರೆಸಿಪಿ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಮತ್ತು ನಾನು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದು ಒಂದು 8 ತೊಗೊಂಡಿರೋದು. ಮತ್ತು ಕಸೂರಿ ಮೇಥಿ ಇದು ಬಂದು ಒಂದು 2 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. 2 ಈರುಳ್ಳಿ ತೊಗೊಂಡಿರೋದು, ಅದು ಚಿಕ್ಕ ಚಿಕ್ಕದಾಗಿರೋದು. ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ ತಗೊಂಡಿದ್ದೀನಿ. ಒಂದು ನಾಟಿ ಟೊಮೊಟೊ ತೊಗೊಂಡಿರೋದು, ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿರೋದು, ಸ್ವಲ್ಪ ಶುಂಠಿ ತೊಗೊಂಡಿರೋದು. ನಾನು ಬಂದು ಇವತ್ತು ಚಕ್ಕೆ ಮತ್ತು ಲವಂಗ ಅದೇನು ಹಾಕ್ತಾ ಇಲ್ಲ, ಮತ್ತು ಧನಿಯಾ ಕಾಳು ಅದೇನು ಯೂಸ್ ಮಾಡ್ತಾ ಇಲ್ಲ, ಬರೀ ಇದಿಷ್ಟು. ಮತ್ತು ಚಿಕನ್ನಿಗೆ ನಾನು ಕಲಸಿಡೋದಕ್ಕೆ ಏನು ಅಂತ ತೋರಿಸ್ತೀನಿ ಬನ್ನಿ. 2 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡ್ರು, 2 ಟೇಬಲ್ spoon ಧನಿಯಾ ಪೌಡ್ರು, 1 ಟೇಬಲ್ ಸ್ಪೂನ್ ಗರಂ ಮಸಾಲ ತೊಗೊಂಡಿರೋದು. ನಾನು ಈ ಮಸಾಲೆ ಮತ್ತು ಇದ್ರ ಜೊತೆ ನಿಂಬೆಹಣ್ಣು ಎಷ್ಟು ತೊಗೊಂಡಿದ್ದೀನಿ ಅಂದರೆ 2 ತೊಗೊಂಡಿದ್ದೀನಿ. ಸ್ವಲ್ಪ ಮೀಡಿಯಮ್ ಸೈಜ್ ಇದೆ, ಹುಳಿ ಜಾಸ್ತಿ ಆದ್ರೂ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ 2 ತೊಗೊಂಡಿದ್ದೀನಿ. ಮತ್ತು ನಾನು ಆಯಿಲು ಅಷ್ಟೇ 3ರಿಂದ 4 ಟೇಬಲ್ ಸ್ಪೂನ್ ತೊಗೊಂಡಿರೋದು. ಅದ್ರ ಜೊತೆ ಚಿಕನ್ನಿಗೆ ಅಂತ ಒಂದು ಒಗ್ಗರಣೆಗೆ ಬೇಕಲ್ಲ ಅಂತ ಈರುಳ್ಳಿ ತೊಗೊಂಡಿರೋದು, ಒಂದೇ ಒಂದು ತೊಗೊಂಡಿದ್ದೀನಿ. ರುಬ್ಬಕ್ಕೆ ಹಾಕಿರೋದ್ರಿಂದ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ ಅಷ್ಟೇ. ಮತ್ತು ಇವಾಗ ಚಿಕನ್ ಎಷ್ಟು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನಾನಿವತ್ತು 3 kg ತೊಗೊಂಡಿರೋದು, ಏಕೆಂದರೆ ಸ್ವಲ್ಪ ಜಾಸ್ತಿ ಚಿಕನ್ ಬೇಕು ನನಗಿವತ್ತು, ಅದಕ್ಕೋಸ್ಕರ 3 kg ತೊಗೊಂಡಿದ್ದೀನಿ. 3 kg ಮೆಜರ್ಮೆಂಟಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಚಿಲ್ಲಿ ಪೌಡ್ರು ಅದೆಲ್ಲ ತೊಗೊಂಡಿರೋದು. ಇವಾಗ ಇದನ್ನು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಮತ್ತು ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು, ಗರಂ ಮಸಾಲ ಇದಿಷ್ಟು ಮತ್ತು ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಇಡ್ತೀನಿ. ಹಾಫ್ ಆನ್ ಅವರ್ ಹಾಗೆ ಇಡ್ತೀನಿ ಅದನ್ನು. ಇನ್ನೊಂದು ಪಾತ್ರೆ ಒಗ್ಗರಣೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ಎಣ್ಣೆ ಹಾಕಿ ಆಮೇಲೆ ಈರುಳ್ಳಿ, ಮಾಮೂಲಿ ನಾನು ಸಾಸಿವೆ, ಅರಿಶಿನ, ಉಪ್ಪು ಹಾಕಿ ಆಮೇಲೆ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ ಕಲಸಿಟ್ಟಿದ್ದೀನಲ್ಲ ಚಿಕನು, ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಏನಿಲ್ಲ ಅಂದರೂ ಒಂದು 5ರಿಂದ 6 ನಿಮಿಷ ಬೇಯಿಸ್ಕೋತೀನಿ ಚೆನ್ನಾಗಿ, ಏಕೆಂದರೆ ಈರುಳ್ಳಿ ಫ್ರೈ ಆಗಲಿ ಅನ್ನೋದಕ್ಕೋಸ್ಕರ. ಇವಾಗ ರುಬ್ಬಿರೋ ಮಸಾಲೆ ಹಾಕೋತೀನಿ. ನಾನು ಏನಪ್ಪ ಅಂದರೆ ಸಾಮಾನ್ಯವಾಗಿ ಜಾಸ್ತಿ ಸಾಂಬಾರುಗಳಿಗೆ ಅಷ್ಟೇ ನಾನು ಚಕ್ಕೆ ಲವಂಗ ಯೂಸ್ ಮಾಡೋದು. ಈ ರೀತಿ ಎಲ್ಲ ಮಾಡ್ಬೇಕಾದ್ರೆ ಕೆಲವೊಂದು ರೆಸಿಪಿಗಳಿಗೆಲ್ಲ ನಾನ್ ವೆಜ್ ಇದಕ್ಕೆ ಚಕ್ಕೆ ಲವಂಗ ನಾನು ಯೂಸೇ ಮಾಡಲ್ಲ. ಅದೆಲ್ಲ ಇಲ್ದೇನೂ ಚೆನ್ನಾಗಿ ಮಾಡ್ಬೋದು ಅಂತ ಗೊತ್ತಾಗಿದೆ. ಅದಕ್ಕೋಸ್ಕರ ಹೊಸದಾಗಿ ಏನೇಂದ್ರು ಒಂದೊಂದು ಅದಿಲ್ಲದೆ ನಾವು ಮಾಡ್ಬೋದಾ ಅಂತ ತೋರ್ಸೋದಕ್ಕೋಸ್ಕರ ನಾನು ಮಾಡಿರೋದು ಇದು. ಬಟ್ ಮನೇಲಿ ನಾವು ತಿಂದು ನೋಡ್ದು ತುಂಬ ಚೆನ್ನಾಗಿ ಬಂದಿತ್ತು. ಫೈನಲಿ ಇದಾಗಿದೆ. ಇವಾಗ ಏನೋ ಇದರಲ್ಲಿ ಮಾಡಬೇಕು ಅಂತ ಬಂದಿದ್ದೀವಿ, ನಮಗೆ ಎಷ್ಟರ ಮಟ್ಟಿಗೆ ಗೊತ್ತಿರುತ್ತೋ ಅಷ್ಟನ್ನು ನಾವು ತೋರ್ಸೋದಕ್ಕೋಸ್ಕರ ಪ್ರಯತ್ನ ಪಡ್ತಾಯಿದ್ದೀನಿ ಅಷ್ಟೇ. ಮತ್ತು ನನಗೆ ಆಲ್ರೆಡಿ 400+ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ದಯವಿಟ್ಟು ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೆಲ್ಲ ತುಂಬ thanks. ಮತ್ತು ಹೀಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಏನಾದ್ರು ಇದ್ದರೆ ಕಮೆಂಟ್ ಮಾಡಿ. Thank you for watching.